ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಅಂದ್ರೆ ಆಕ್ಚುಲಿ ಪೊಸಿಷನಿಂಗ್ ಡೇ. ಪೊಸಿಷನಿಂಗ್ ಡೇಲಿ ಏನ್ ಮಾಡಿದ್ದಾರೆ, ನಿನ್ನೆ ಹ್ಯೂಜ್ ಗ್ಯಾಪ್ ಡೌನ್ ಮಾಡಿಟ್ಟಿದ್ದಾರೆ. ಸೊ ನಮ್ ಝೋನ್ ಏನಿತ್ತು, ಝೋನ್ ದಾಟಿ ಬಂತು. ಸೊ ಇಮಿಡಿಯೇಟ್ ಆಗಿ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದೆ, ಸೊ that ಇಲ್ಲೊಂದು ಝೋನ್ ಇದೆ, ಸೊ ಅರ್ಜೆಂಟ್ ಅಲ್ಲಿ ತಗೊಳಕ್ ಹೋಗ್ಬೇಡಿ. 491 ಇಂದ 379 ಒಂದು ಝೋನ್ ಇದೆ, ಅದು ಬ್ರೇಕ್ ಆಗ್ಲಿ ಅಂತ. ಅದಾದ್ಮೇಲಿಂದ ಒಂದು ಚಿಕ್ಕ ಝೋನ್ ನಮ್ಗೆ ಹಳೇದೊಂದು ಸಿಕ್ಕಿತ್ತು. ಸೊ ಅದೇ ಝೋನ್ ಅನ್ನ ರೀಟೆಸ್ಟ್ ಮಾಡಿ ಹೊರಟಿತ್ತು ಮಾರ್ಕೆಟ್. ಸೊ ಹೊರಟಾಗ ನಾವು ಸಿ ಕಡೆ ಇದ್ವಿ. ಸೊ that C ನಲ್ಲಿ ಒಂದು ಒಳ್ಳೆ ರೀತಿಯ ಪ್ರಾಫಿಟ್ ಆಯ್ತು. ಮತ್ತೆ ಈ ಝೋನ್ ಹತ್ರ ಬಂದು ರಿಜೆಕ್ಷನ್ ತಗೊಂಡಾಗ ನಾವು ಪಿ ತಗೊಳಕ್ ಹೋಗಿದ್ದೊಂದು ಸ್ಟಾಪ್ ಲಾಸ್ ಆಯ್ತು. ಸೊ ಟೋಟಲಿ ಇವತ್ತು ನಮ್ಗೆ ನ್ಯೂಟ್ರಲ್ ಡೇ, ಓಕೆನಾ? ಅದೇ ಇದು ಏನಾಯ್ತು, ಮಾರ್ಕೆಟ್ ಅನ್ನ ಮೊನ್ನೆಯಿಂದ ಹಿಡಿದಂತಹ ಮಾರ್ಕೆಟ್ ಅನ್ನ ಏಕ್ದಮ್ ತಗೊಂಡೋಗಿದ್ ಮಾರ್ಕೆಟ್ ಅನ್ನ ವಾಪಸ್ ಅಗೇನ್ ಇಲ್ಲಿ ತಂದು ನಿಲ್ಸಿದ್ದಾರೆ. ಈಗ ಇದು ಗ್ಯಾಪ್ ಫಿಲ್ಲಿಂಗ್ ಬಾಕಿ ಇದೆ. ಸೊ ಸೋಮವಾರ ಗ್ಯಾಪ್ ಅಪ್ ಆಗೋದು ಏನಾರ ಮಾಡಿ ಗ್ಯಾಪ್ ಫಿಲ್ಲಿಂಗ್ ಅನ್ನ ಮಾಡ್ಕೊಳ್ಳೋ ಸಾಧ್ಯತೆಗಳಿವೆ. ಆದ್ರೆ ಅದಕ್ಕೆ ಸರಿಯಾಗಿ ನೀವು ಆಪ್ಷನ್ಸ್ ಅನ್ನ ತೆಗೆದು ನೋಡಿದ್ರೆ, ಆಪ್ಷನ್ಸ್ ಅಲ್ಲಿ ನೋಡಿ, ಅದು ಟೋಟಲಿ ಗ್ಯಾಪ್ ಅಪ್ ಓಪನ್ ಆದಂತಹ put option full and full fall ಅಲ್ಲಿ ಇದೆ. ಯಾವುದೇ ಕಾರಣಕ್ಕೂ ಗ್ರೋತ್ ಇಲ್ಲ. ಇಲ್ಲಿ ಬಂದ ಮೇಲಿಂದ ಒಂದು ಗ್ರೋತ್ ಕೊಟ್ಟು ಅದಾದ್ಮೇಲಿಂದ ಮತ್ತೆ ಫಾಲ್ ಅಲ್ಲೇ ಇದ್ದಾರೆ. ಸೊ ಮಾರ್ಕೆಟ್ ಫಾಲ್ ಅಲ್ಲೇ ಇತ್ತು. ಯಾಕೆ ಇದು ಫಾಲಿಂಗ್ ಅಲ್ಲಿ ಇದ್ರು ಇದನ್ನ ಹೇಳಿದ್ರೆ, ಎಲ್ಲಾರನ್ನು ಟ್ರ್ಯಾಪಿಂಗ್ ಮಾಡ್ಲಿಕ್ಕೆ. ಸೊ ಎಲ್ಲರ ಮೈಂಡ್ ಅಲ್ಲಿ ಏನು, ಗ್ಯಾಪ್ ಡೌನ್ ಆಗಿದೆ, ಹ್ಯೂಜ್ ಫಾಲ್ ಆಗಿದೆ, ಇನ್ ಮಾರ್ಕೆಟ್ ಬೀಳುತ್ತೆ, ಇನ್ ಮಾರ್ಕೆಟ್ ಬೀಳುತ್ತೆ, ಅದೊಂದೇ ಮೈಂಡ್ ಅಲ್ಲಿ. ಸೊ ಎಲ್ಲರೂ ಏನ್ ಮಾಡ್ತಿರ್ತಾರೆ, ಎಲ್ಲರೂ ಪಿ ತಗೊಳಕ್ ಹೋಗ್ತಾ ಇರ್ತಾರೆ. ಸೊ ಇದ್ರಿಗಾಗಿ ಅವ್ರನ್ನ ಟ್ರ್ಯಾಪ್ ಮಾಡ್ಲಿಕ್ಕೆ ಬೇಕಾಗುವಂತ ವ್ಯವಸ್ಥೆ, ಮೇಲೆ ಹೋಗೋಂಗ್ ಮಾಡೋದು ಮತ್ತೆ ವಾಪಸ್ ಬರೋದು, ಮೇಲೆ ಹೋಗೋಂಗ್ ಮಾಡೋದು ಮತ್ತೆ ವಾಪಸ್ ಬರೋದು, ಇದೇ ರೀತಿ ಮಾಡಿ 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 ಎಲ್ಲಾರ್ದು ಸ್ಟಾಪ್ ಲಾಸ್ ಅನ್ನ ಹಂಟಿಂಗ್ ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ಸಿ ತಕೊಂಡ್ರೆ ಸಿ ಎಲ್ಲೂ ಹೋಗ್ಲೇ ಇಲ್ಲ. ಎಷ್ಟು ಗ್ಯಾಪ್ ಡೌನ್ ಆಗಿತ್ತೋ ಆ ಗ್ಯಾಪ್ ಡೌನ್ ಆದಂತಹ ಜಾಗದಿಂದ ಒಂದೇ ಒಂದು ಝೋನ್ ಇದೆ, ಆ ಝೋನ್ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಬೆಳಗಿಂದ ಸಂಜೆವರೆಗೂ ಅದೇ ಝೋನು, ಈಚೆ ಸೈಡು ಆಚೆ ಸೈಡು, ಒಂದು ಗಳಿಗೆ ಹೋಗಿ ಬಂದಿದ್ ಬಿಟ್ರೆ ಮತ್ತೆ ಎಲ್ಲೂ ಇಲ್ಲ. ಬೆಳಿಗ್ಗೆ ನಮ್ಗೆ ಒಂದು ಟ್ರೇಡ್ ಕೊಡ್ಲಿಕ್ಕೋಸ್ಕರ ಕರೆಕ್ಟ್ ಆಗಿ ಹೊರಟಂತಹ ಮಾರ್ಕೆಟ್ ಅದಾದ್ಮೇಲಿಂದ ಎಲ್ಲೂ ಹೋಗ್ಲೇ ಇಲ್ಲ. ಸಿ ಕಡೆ ಮೂಮೆಂಟಮ್ ತುಂಬಾ ಕಮ್ಮಿ ಇತ್ತು, ಪಿ ಕಡೆನೂ ಕೊಡ್ಲೇ ಇಲ್ಲ. So P stop loss set ಮಾಡಕ್ಕೆ ಶುರು ಮಾಡ್ತು. ಸೊ ಇದು ಮಾರ್ಕೆಟ್ ಅಲ್ಲಿ ನಡೆಯುವಂತಹ ಬಿಹೇವಿಯರ್. ನೀವು ಅದನ್ನ ಆಪ್ಷನ್ಸ್ ಅಲ್ಲಿ ಅಬ್ಸರ್ವ್ ಮಾಡಿದಾಗ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಏನ್ ನಡೀತಾ ಇದೆ ಮಾರ್ಕೆಟ್ ಅಲ್ಲಿ, ನಾವು ಯಾವ ಕಡೆ ಇರಬೇಕು ಅಂತ. ತುಂಬಾ ಜನ ಏನ್ ಮಾಡಿದ್ದಾರೆ, ನೀನು ಇಷ್ಟು ಫಾಲ್ ಆದಾಗ ಏನ್ ಮಾಡಿದ್ದಾರೆ, ಎಲ್ಲಾರು ನಾಳೆ ಬೆಳಿಗ್ಗೆ ಗ್ಯಾಪ್ ಅಪ್ ಆಗುತ್ತೆ ಅಂತ ಹೇಳ್ಕೊಂಡು ಸಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಸಿ ಕ್ಯಾರಿ ಫಾರ್ವರ್ಡ್ ಮಾಡಿದವ್ರಿಗೆಲ್ಲರಿಗೂ ಇವತ್ತು ಲಾಸ್. ಅದು ಫಸ್ಟ್ ಕ್ಯಾಂಡಲ್ ಗ್ರೀನ್ ಅಲ್ಲೇ ಬಂದ್ರು ಎಲ್ಲರೂ ಕಾಯ್ತಾ ಇರ್ತಾರೆ ಬರುತ್ತೆ ಬರುತ್ತೆ ಅಂತ, ಬಟ್ ಅದು ಬರ್ಲಿಲ್ಲ. ನೋಡಿ, ಜಸ್ಟ್ ಇದೊಂದು ಈ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಹೇಳ್ತಿದ್ದೀನಿ. ನಿನ್ನೆ ಕ್ಲೋಸಿಂಗ್ ಕಿಂತ 389ರಿಂದ ಓಪನಿಂಗು 187, 200 ಪಾಯಿಂಟ್ಸ್ ಡೌನ್ ಆಗಿದ್ದು. ನ್ಯೂಟ್ರಲೈಸ್ ಆಗ್ಲಿಕ್ಕೂ ಬಿಡ್ಲಿಲ್ಲ, ನ್ಯೂಟ್ರಲೈಸ್ ಆಗ್ಲಿಕ್ಕೂ ಇಲ್ಲ. ಸೊ ಅಲ್ಲೇ ಮಾರ್ಕೆಟ್ ಅವರನ್ನ ಸ್ಟಾಪ್ ಲಾಸ್ ಮಾಡ್ತಾ ಇತ್ತು. ಯಾರಾದ್ರೂ ಹೋಲ್ಡ್ ಅಲ್ಲಿ ಇಟ್ಕೊಂಡು ಇನ್ನಾದ್ರೂ ಮೇಲ್ ಬರ್ಬೋದು ಅಂತ ಅನ್ಕೊಂಡಿದ್ದವ್ರಿಗೆ ಸ್ಟಾಪ್ ಲಾಸ್. ಇನ್ನು 2 ದಿವಸ ಇದೆ, 2 ದಿವಸದಲ್ಲಿ ಡಿಕೇನು ಆಗುತ್ತೆ. ಸೊ ಇದು ತಿರ್ಗಾ ರೀಚ್ ಆಗ್ಬೋದು, ಆಗಲ್ಲ ನಾನು ಹೇಳ್ತಾ ಇಲ್ಲ. ಈ ಗ್ಯಾಪ್ ಅನ್ನ ಫಿಲ್ ಮಾಡ್ಲಿಕ್ಕೆ ಬರ್ಬೋದು. ಬಟ್ ಆ ಗ್ಯಾಪ್ ಫಿಲ್ ಆಗೋ ಹೊತ್ತಿಗೆ ಗುರುವಾರದೊಟ್ಟಿಗೆ ನಮ್ದು ಇದು ಕೆಳಗೋಗಿ ನತ್ರ ಬರುತ್ತೆ. ಅಷ್ಟುವರೆಗೆ ಯಾರು ಹೋಲ್ಡ್ ಮಾಡ್ತಾರೆ? ಕರೆಕ್ಟ್ ಅಲ್ವಾ? ಅಲ್ಲಿವರೆಗೆ ಯಾರು ಹೋಲ್ಡ್ ಮಾಡಕ್ ಹೋಗಲ್ಲ. ಈಗ ನಾಳೆ 2 ದಿವಸ ರಜೆ ಇರೋದ್ರಿಂದ ಸೋಮವಾರ ಓಪನ್ ಆದಾಗ ಅದು ಇಲ್ಲಿ ಅಥವಾ ಇದಕ್ಕಿಂತ ಕೆಳಗೆ ಓಪನ್ ಆಗ್ಬೋದು. ಅವಾಗ ಏನಾಗುತ್ತೆ, ಅದನ್ನ ಕ್ಯಾಪ್ ತಿರ್ಗಾ ಅದು ನ್ಯೂಟ್ರಲ್ ಇಲ್ಲಿ ಬರ್ಬೇಕಾದ್ರೆ ನಾಳೆ ಸೋಮವಾರ ಮಂಗಳವಾರ ಮುಗ್ದೋಗಿರುತ್ತೆ. ಸೊ ಗುರುವಾರ ಏನಾದ್ರು ಎಂಡ್ ಆಫ್ the moment ಅಲ್ಲಿ, ಈಗ ನಿನ್ನೆ ನಡೀತು ನೋಡಿ, ಆ ರೀತಿ ಏನಾದ್ರೂ ಹಾಗೆ ಗ್ಯಾಪ್ ಫಿಲ್ ಆದಾಗ ಮಾತ್ರ ನಮ್ಗೆ ಅದ್ರದ್ದು ಲಾಭ ಸಿಗುತ್ತೆ. ಅಷ್ಟೊತ್ತಿಗೆ ಸಿಇ ತುಂಬಾ ಡೌನ್ ಅಲ್ಲಿ ಇರ್ಬೋದು. ಯಾಕಂದ್ರೆ ಈಗ 270 ಹತ್ರ ಇದೆ, ಒಂದು 40-50 ಹತ್ರ ಬಂತಂದ್ರೆ ಯಾರಾದ್ರೂ ಹೋಲ್ಡ್ ಮಾಡಿದವ್ರದ್ದು ತುಂಬಾ ಲಾಸ್ ಆಗುತ್ತೆ. ಅಷ್ಟು ಯಾರು ಹೋಲ್ಡ್ ಮಾಡ್ಲಿಕ್ಕೆ ಹೋಗಲ್ಲ, ಕರೆಕ್ಟ್ ಅಲ್ವಾ? ಅದನ್ನ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಗ್ಯಾಪ್ ಡೌನ್ ಆದಾಗ ಪುಟ್ ಆಪ್ಷನ್ ಅಲ್ಲಿ ಯಾರಾದ್ರೂ ಹೋಲ್ಡ್ ಮಾಡೋಣ ಇನ್ನು ಹೋಗುತ್ತೆ ಅಂತ ಅನ್ಕೊಂಡವ್ರಿಗೆ ಅಲ್ಲೂ ಸಹ ಪಾಯಿಂಟ್ಸ್ ಅನ್ನ ಕೊಡ್ಲಿಲ್ಲ. ನಿನ್ನೆ ಕ್ಲೋಸಿಂಗ್ ಕಿಂತ ಮೇಲ್ ಓಪನ್ ಆದ್ರು ಫಸ್ಟ್ ಕ್ಯಾಂಡಲ್ ಫಾಲ್ ಆಗಕ್ ಶುರು ಆಯ್ತು. ಅಷ್ಟರೊಳಗೆ ಯಾರು ಎಕ್ಸಿಟ್ ಆಗಿದ್ರು ಎಕ್ಸಿಟ್ ಆಗಿದ್ರು, ಇಲ್ದಿದ್ರೆ ಅದು ಹೋಗದೇನೆ ಫುಲ್ ಡಿಕೆ ಮಾಡ್ತಾ ಕೂತ್ಕೊಳ್ತು. ಕರೆಕ್ಟ್, ನಿನ್ನೆ ಮೊನ್ನೆ ಕ್ಲೋಸಿಂಗ್ ಕಿಂತ ಇದು ಸ್ವಲ್ಪ ಹೈ ಇದೆ, ಬಟ್ ಅವ್ರಿಗೆ ಬೇಕಾಗುವಷ್ಟು ಲಾಭ ಕೊಡಕ್ಕೆ ಬಿಡುದಿಲ್ಲ. ಇದು ಸೆಲ್ಲರ್ಸ್ ಗಳ point of view. So buyers ಗಳು ನಾವ್ ಏನ್ ಥಿಂಕ್ ಮಾಡ್ಬೇಕಂದ್ರೆ, ಕರೆಕ್ಟ್ ಝೋನ್ ಬಂದಾಗ ಕರೆಕ್ಟ್ ಆಗಿ ರೀಟೆಸ್ಟ್ ಆದಾಗ, ಫಾರ್ ಎಕ್ಸಾಂಪಲ್ ನೋಡಿ, ಈ ಝೋನ್ ಬ್ರೇಕ್ ಆಗಿ, ಈ ರೀತಿ ಝೋನ್ ಬ್ರೇಕ್ ಆಗಿ ರೀಟೆಸ್ಟ್ ಆಗ್ಬೇಕಾದ್ರೆ ಎಂಟ್ರಿ ಆಗ್ಬೇಕು, ನೆಕ್ಸ್ಟ್ ಝೋನಿಗೆ ಎಕ್ಸಿಟ್ ಆಗ್ಬೇಕು. ಇದು ಬೈಯರ್ಗಳ ಪಾಯಿಂಟ್ ಆಫ್ ವ್ಯೂ. ಅವ್ರು ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಆಗೋದು. ಮತ್ತೆ ಎಲ್ಲಾ ಕಡೆನೂ ನಾನು ಬೈಯಿಂಗ್ ಮಾಡ್ತೀನಿ ಬೈಯಿಂಗ್ ಮಾಡ್ತೀನಿ ಅಂತ ಹೋದ್ರೆ ಅದು ಸ್ಟಾಪ್ ಲಾಸೇ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಆ ರೀತಿ ಆಗಬಾರ್ದು ಅಂತಿದ್ರೆ ಕಲ್ತ್ ಮಾಡಿ, ಸೊ ಸಕ್ಸಸ್ ಆಗಿ. ಅಂಡ್ ಈಗ ನಮ್ಗೆ ಸೋಮವಾರ ಏನಾಗ್ಬೋದು ಮಾರ್ಕೆಟ್ ಅಂತ. ಸೊ ಈಗ ಮಾರ್ಕೆಟ್ ಏನಾಗೋಯ್ತು, ಹ್ಯೂಜ್ ಆಗಿ ಗ್ಯಾಪ್ ಕ್ರಿಯೇಟ್ ಮಾಡಿದೆ. ಸೊ ಈಗ ಹ್ಯೂಜ್ ಗ್ಯಾಪ್ ಕ್ರಿಯೇಟ್ ಮಾಡಿದ್ರಿಂದ ಇದೊಂದು ಝೋನ್ ಇದೆ 24,245ರಿಂದ 24,000ವರೆಗೆ. ಈ ಒಂದು ಝೋನ್ ಅನ್ಟಚ್ಡ್ ಇದೆ. ಅಂಡ್ ಈಗ ಇದು ಇಲ್ಲಿಂದ ಫಾಲ್ ಆದಂತಹ ಝೋನು. ಸೊ 900 ಇಂದ 25,000 ಸೈಕಾಲಜಿಕಲ್ ಲೆವೆಲ್ ಇದೆ. ದಾಟಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್, ಅದು ಮತ್ತೆ ನೋಡೋಣ. ಬಟ್ ನನ್ಗೇನಂದ್ರೆ ಇನ್ನು ಮಂಗಳವಾರ ಬುಧವಾರ ಮೋಸ್ಟ್ಲಿ ಮಾರ್ಕೆಟ್ ಇದೇ ಜಾಗದಲ್ಲಿ ಟೈಮ್ ಪಾಸ್ ಮಾಡ್ತಾ ಅಥವಾ ಈ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ತಾ ಇರ್ಬೋದು. And market direction down side ಅಲ್ಲೇ ಇದೆ, ಅಪ್ ಸೈಡ್ ಇನ್ನೂ ಹೋಗಿಲ್ಲ. ಅಪ್ ಸೈಡ್ ಹೋಗ್ತಾ ಇರೋದು ಖಾಲಿ ರೀಟೆಸ್ಟ್ ಮಾಡ್ಲಿಕ್ಕೆ ಮಾತ್ರ. ಸೊ ರೀಟೆಸ್ಟ್ ಆಗ್ತಿದ್ದ ಹಾಗೆ ಮಾರ್ಕೆಟ್ ಅಲ್ಲಿ ಒಂದು ಡೌನ್ ಫಾಲ್ ಇದೆ, ಅದನ್ನ ನ್ಯೂಟ್ರಲೈಸ್ ಮಾಡಿ ಅಂಡ್ ಮಂತ್ ಎಂಡಿಗೆ ಅದೊಂದು ಸ್ವಲ್ಪ ಮೂವ್ಮೆಂಟ್ ಗೆ ಬರುವ ಚಾನ್ಸಸ್ ಗಳಿವೆ. ಯಾಕಂದ್ರೆ ಹಳೇದು ಮಾರ್ಕೆಟ್ ಅಲ್ಲಿ ಗ್ಯಾಪ್ ಫಿಲ್ ಆಗ್ಲಿಕ್ಕೆ ಬಾಕಿ ಇದೆ.
ಆ ಗ್ಯಾಪ್ ಅನ್ನ ಫಿಲ್ ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಫಿಲ್ ಆದ ನಂತರ ಮಾರ್ಕೆಟ್ ಮೂವ್ಮೆಂಟ್ ಆಗ್ಬೇಕು. ಅಲ್ಲಿವರೆಗೂ ಮಾರ್ಕೆಟ್ ಮೂವ್ಮೆಂಟ್ ಅನ್ನು ಕೊಡೋದು ಬಹಳ ರೇರ್ ಆಗಿರುತ್ತೆ. ಸೊ ಸೋಮವಾರ ಮತ್ತೆ ಮಂಗಳವಾರನು ಸ್ವಲ್ಪ ಕಾಶಿಯಸ್ ಇಂದ ಮಾಡಿ, ಯಾಕೆ ಅಂದ್ರೆ ಅದು ಸೈಡ್ ವೇಸ್ ಇರುವ ಚಾನ್ಸಸ್ ಇರ್ಬೋದು. ಓಕೆನಾ? ಸೊ ತಿಳಿದು ಮಾಡಿ, ಕರೆಕ್ಟ್ ಆಗಿ ಮಾಡಿ ಅಂಡ್ ಸಕ್ಸಸ್ಫುಲ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.